Stampede has taken place. Nobody has expected so much of crowd will come.
It's uncontrollable crowd. We never expected such a big following. After eighteen years, they have been looking at something great, something great.
ಹದಿನೆಂಟು ವರ್ಷಗಳಾದ ಮೇಲೆ IPL ಟ್ರೋಫಿ ಗೆದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ವಿಜಯೋತ್ಸವದ ವೇಳೆ ಸಾಗರೋಪಾದಿಯಲ್ಲಿ ಜನ ಬಂದ ವೇಳೆ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಮಂದಿ ದುರಂತ ಸಾವಿಗೀಡಾಗಿದ್ದಾರೆ. ಈ ದುರಂತಕ್ಕೆ RcB ಆಟಗಾರ Virat Kohli ಸಂತಾಪ ಸೂಚಿಸಿದ್ದು, ಮಾತೇ ಹೊರಡದಂತಾಗಿದೆ, ಹೃದಯ ಒಡೆದಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಹಾಕಿರೋ Virat Kohli, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದ ಕಾಲ್ತುಳಿತದಿಂದ ಉಂಟಾದ ಸಾವು ನೋವಿನಿಂದ ತೀವ್ರ ದುಃಖಿತನಾಗಿದ್ದೇನೆ, ಮಾತುಗಳೇ ಹೊರಡ್ತಾ ಇಲ್ಲ ಅಂತ ಬರೆದುಕೊಂಡಿದ್ದಾರೆ. ಕ್ರೀಡಾಂಗಣದ ವಿವಿಧ ದ್ವಾರಗಳ ಬಳಿಯೇ ಫ್ರೀ ಟಿಕೆಟ್ ಕೊಡಲಾಗುತ್ತೆ ಅಂತ RcB ತನ್ನ ವೆಬ್ಸೈಟ್ನಲ್ಲಿ ಬುಧವಾರ ಮಧ್ಯಾಹ್ನ ಮಾಹಿತಿ ಕೊಟ್ಟಿತ್ತು. ಅದಕ್ಕೂ ಮುಂಚೆ ವಿಧಾನಸೌಧ ಮೆಟ್ಟಿಲುಗಳ ಮೇಲೆ RcB ಆಟಗಾರರನ್ನ ಸನ್ಮಾನಿಸುವುದಾಗಿ ರಾಜ್ಯ ಸರ್ಕಾರ ಹೇಳಿತ್ತು. ನೆಚ್ಚಿನ ಆಟಗಾರರನ್ನ ಕಣ್ತುಂಬಿಕೊಳ್ಳಬಹುದು ಅಂತ ಅಂದ್ಕೊಂಡು ಎರಡೂ ಸ್ಥಳಗಳಲ್ಲೂ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರ್ಕೊಂಡಿದ್ರು. ಗೊಂದಲದ ಮಾಹಿತಿಯೇ ಅಭಿಮಾನಿಗಳ ನೂಕುನುಗ್ಗಲಿಗೆ ಕಾರಣವಾಯಿತು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಘಟನೆ ಬಗ್ಗೆ RcB ಕೂಡ ರಿಯಾಕ್ಟ್ ಮಾಡಿದ್ದು, RcB ತಂಡದ ಆಗಮನದ ನಿರೀಕ್ಷೆಯಲ್ಲಿ ಬೆಂಗಳೂರಿನಾದ್ಯಂತ ಸಾರ್ವಜನಿಕ ಸಭೆಗಳ ಬಗ್ಗೆ ಮಾಧ್ಯಮ ವರದಿಗಳ ಮೂಲಕ ಬೆಳಕಿಗೆ ಬಂದಿರೋ ದುರದೃಷ್ಟಕರ ಘಟನೆಗಳಿಂದ ನಾವು ತೀವ್ರ ದುಃಖಿತರಾಗಿದ್ದೇವೆ. ಪ್ರತಿಯೊಬ್ಬರ ಸುರಕ್ಷತೆ ಮತ್ತು ಯೋಗಕ್ಷೇಮ ನಮಗೆ ಅತ್ಯಂತ ಮುಖ್ಯ. ದುರಂತದಲ್ಲಾದ ಜೀವಹಾನಿಗೆ RcB ಶೋಕ ವ್ಯಕ್ತಪಡಿಸುತ್ತೆ, ಸಂತ್ರಸ್ತ ಕುಟುಂಬಗಳಿಗೆ ನಮ್ಮ ಸಂತಾಪವನ್ನ ಸೂಚಿಸುತ್ತೆ ಅಂತ ಹೇಳ್ಕೊಂಡಿದೆ. ಆದ್ರೆ ನಿಜಕ್ಕೂ ಈ ಸಾವಿಗೆ ಹೊಣೆ ಹೊತ್ಕೊಳ್ಳೋದಾದ್ರೂ ಯಾರು? ಅಭಿಮಾನಕ್ಕೋಸ್ಕರ, ಅಭಿಮಾನ ಮೆರೆಯೋದಕ್ಕೋಸ್ಕರ RcB ಗೆದ್ದಿದೆ, ನಮ್ಮ ಟೀಮ್ ಗೆದ್ದಿದೆ ಅಂತ ಖುಷಿಯಲ್ಲಿ ಜನ ಅದನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಎಲ್ಲೆಲ್ಲಿಂದಾನೂ ಬಂದಿದ್ರು. ಆದ್ರೆ ಸರಿಯಾದಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಿಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರ ಮಾತ್ರ ಇದು cricket ಅಸೋಸಿಯೇಷನ್ ಅವರು ಮಾಡಬೇಕಾಗಿತ್ತು, ನಾವಲ್ಲ ಅಂತ ಜಾರ್ಕೊಳ್ತಾ ಇದೆ. ಆದ್ರೆ ಈ ಆರೋಪ ಪ್ರತ್ಯಾರೋಪಗಳ ನಡುವೆ ದುರಂತವಾಗಿ ಅಮಾಯಕರು ತಮ್ಮ ಜೀವ ಕಳೆದುಕೊಂಡಿದ್ದಾರೆ. ಮಕ್ಕಳಿಂದ ಹಿಡಿದು ಯುವಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಈ ಸಾವಿಗೆ ಯಾರು ಹೊಣೆ ಹೊತ್ಕೊಳ್ತಾರೆ? ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ? ಹತ್ತತ್ತು ಲಕ್ಷ ಪರಿಹಾರ ಅಂತ ಘೋಷಣೆ ಮಾಡಿ ಸುಮ್ಮನಾಗ್ಬಿಟ್ರೆ ಆಯ್ತಾ? ಇಲ್ಲಿ ಪ್ರಮುಖವಾಗಿ ಅಷ್ಟೊಂದು ಜನ ಬರ್ತಾ ಇದ್ದಾರೆ ಅನ್ನೋದನ್ನ ನಿರೀಕ್ಷೆ ಮಾಡುವಂತ ವಿಚಾರ ಅಲ್ಲ, ಗೊತ್ತೇ ಇದೆ. ಕೇವಲ RcB ಮ್ಯಾಚ್ ಇದೆ ಅಂತ ಅಂದ್ರೆ ಸಾಕು, ಸ್ಟೇಡಿಯಂ ಭರ್ತಿಯಾಗಿರುತ್ತೆ. ಅಂಥದ್ರಲ್ಲಿ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದಿದ್ದಾರೆ, ಈ ಖುಷಿಯನ್ನ ಸಂಭ್ರಮವನ್ನ ಆಚರಣೆ ಮಾಡೋದಕ್ಕೆ ಬಂದೇ ಬರ್ತಾರೆ ಅನ್ನೋದನ್ನ ನಿರೀಕ್ಷೆ ಮಾಡ್ಬೇಕಾಗಿರ್ಲಿಲ್ಲ, ಗೊತ್ತಿರುವಂತಹ ಸತ್ಯನೇ ಆಗಿತ್ತು. ಆದ್ರೆ ವ್ಯವಸ್ಥಿತವಾಗಿ ಏನ್ ಮಾಡ್ಬೇಕು, ಹೇಗಿರ್ಬೇಕು, ಸ್ಟೇಡಿಯಂ ಸುತ್ತಮುತ್ತ ಯಾವ ರೀತಿ ಭದ್ರತೆಯನ್ನ ಕಲ್ಪಿಸಬೇಕು ಅನ್ನುವಂತಹ ಕನಿಷ್ಠ ಜ್ಞಾನ ಕೂಡ ಸರ್ಕಾರಕ್ಕೆ ಇಲ್ಲದಂತಾಯ್ತಾ? ವಿಧಾನಸೌಧದಲ್ಲಿ ಅವರಿಗೆ ಸನ್ಮಾನ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿದ್ರಲ್ವಾ? ಸ್ಟೇಡಿಯಂ ಸುತ್ತಮುತ್ತ ಅದನ್ನೇ ಮಾಡಬಹುದಾಗಿತ್ತಲ್ವಾ? ನಿಜಕ್ಕೂ ಈ ಹನ್ನೊಂದು ಅಮಾಯಕರ ಸಾವು ಮಾತ್ರ ಎಂಥವ್ರಿಗೂ ಕಣ್ಣೀರ್ ತರಿಸುತ್ತೆ.